ಧರ್ಮಸ್ಥಳದಿಂದ ಬಂದಿರತಕ್ಕಂಥ ವಾರಾಹಿ ಇದು. ಈ ಕ್ಷೇತ್ರದಲ್ಲಿ ವಾರಾಹಿ ದೇವರು ಅಮ್ಮನವರು ಇಲ್ಲಿ ನೆಲೆಸಿದ್ದಾಳೆ.
ಕರ್ನಾಟಕದಲ್ಲಿ ಇರುವಂತಹ ಏಕೈಕ ವಾರಾಹಿ ಅಮ್ಮನವರ ದೇವಸ್ಥಾನ. ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು, ಮಲ್ಲಿಕಾರ್ಜುನ ಖರ್ಗೆ ಅವರು, ಕೊಂಡಯ್ಯನವರು, ಕಾಗೋಡು ತಿಮ್ಮಪ್ಪನವರು ಈ ದೇವಸ್ಥಾನಕ್ಕೆ ಬಂದ ನಂತರ ಅದು ರಾಜಕೀಯ ಕ್ಷೇತ್ರದಲ್ಲಿ ತುಂಬ ಪವರ್ಫುಲ್ ಆಗಿ ಮತ್ತಷ್ಟು ಸಕ್ಸಸ್ ಆಗಿದೆ.
ಯಾರೋ ಕಳ್ಳರು ಬಂದಾಗ ತಕ್ಷಣ ಬೆಳಕು ಇದಾಯ್ತಂತೆ.
ಆದರೆ ಇದು ಬೆಳಕಲ್ಲ, ದರ್ಶನ.
ಕಳ್ಳರು ಓ ಬೆಳಕು ಬಂತಲ್ಲ ಅಂದ್ಕೊಂಡು ತಕ್ಷಣ ಹೊರಟು ಹೋದ್ರಂತೆ. ಅಷ್ಟು ಪವರ್ಫುಲ್ಲು ಈ ತಾಯಿ ಅಂತ ಎಲ್ಲ ಹಿಂದೆ ಹೇಳಿದ್ ಕೇಳಿದ್ದೀನಿ.
ದುರ್ಗಾ ಹೋಮದಿಂದ ನಮ್ಮ ಕುಟುಂಬದಲ್ಲಿ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲದಕ್ಕೂ ಒಳ್ಳೆಯದಾಗಲಿ ಅಂತ ನಾವು ಮಾಡ್ತಿರೋದು.
ಈ ದೇವತೆಯು ಬಂಗಾರವನ್ನು ಕಾಯ್ತಕ್ಕಂಥದ್ದು. ಇದಕ್ಕೆ ಉದಾಹರಣೆಗೆ ಸುಮಾರಿದೆ. ಮೊನ್ನೆ ಮೊನ್ನೆನೇ ಒಬ್ಬರು ಬಂಗಾರ ಕಳ್ಕೊಂಡವರು 40 ಲಕ್ಷಕ್ಕೂ ಹೆಚ್ಚು ಬಂಗಾರವನ್ನು ಕಳ್ಕೊಂಡ್ರು. ಇಲ್ಲಿ ಬಂದು ಪ್ರಾರ್ಥನೆ ಮಾಡಿದ್ದಾರೆ, ಆ ಬಂಗಾರ ಸಿಕ್ಕಿದ್ದು ಕೂಡ ಉದಾಹರಣೆ ಇದೆ.
ಕರ್ನಾಟಕದ ಏಕೈಕ ವಾರಾಹಿ ದೇವಸ್ಥಾನ ಇದು. ತುಂಬ ಪವರ್ಫುಲ್ ದೇವಸ್ಥಾನ. ಇಲ್ಲಿ ಏನೇ ಒಂದು ಕಷ್ಟ ಪರಿಹಾರಗಳನ್ನು ಕೇಳ್ಕೊಂಡ್ಬಂದರೂ ಸಹ ತಕ್ಷಣ ಪರಿಹಾರ ಸಿಕ್ಕಿದೆ. ಏನೋ ಒಂದು ವಿದ್ಯಾಭ್ಯಾಸ ಆಗಲಿ, ಸಂತಾನಕ್ಕಾಗಲಿ, ಆರೋಗ್ಯಕ್ಕಾಗಲಿ, ಯಾವುದೇ ರೀತಿ ಕೇಳ್ಕೊಂಡ್ರೂ ಸಹ ತಕ್ಷಣ ಪರಿಹಾರ ಸಿಕ್ಕಿದೆ.
ವಾರಾಹಿ ಅಮ್ಮನವರು ಹಿಂದೆ ನಮ್ಮ ಮಾವನವರ ಅಜ್ಜಿಯವರು ಏನೋ ತಮ್ಮ ತೊಂದರೆಯಾಗಿ ಧರ್ಮಸ್ಥಳದಲ್ಲಿ ಹೋಗಿ ಪ್ರಾರ್ಥನೆ ಮಾಡಿ ಅಲ್ಲಿ ನಮ್ಮ ಕುಟುಂಬದ ರಕ್ಷಣೆಗೆ ಒಂದು ದೇವ್ರು ಬೇಕು ಅಂತ ಕೇಳ್ಕೊಂಡಾಗ ಅವರು ಈ ವಾರಾಹಿ ಅಮ್ಮನವ್ರನ್ನ ಇಲ್ಲಿ ಪ್ರತಿಷ್ಠೆ ಮಾಡಿ ನಿಮ್ಮ ಕುಟುಂಬದ ರಕ್ಷಣೆಗೆ ಅಂತ ಹೇಳಿ ಕೊಟ್ಟಿದ್ದು ಅಂತ ನಮ್ಮ ಹಿರಿಯರು ಹೇಳ್ತಾರೆ. ಅವತ್ತಿಂದನೂ ಈ ಪೂಜೆ ಪುನಸ್ಕಾರ ನಡ್ಸ್ಕೊಂಬಂದಿದ್ದಾರೆ. ಈಗ ಇತ್ತೀಚೆಗೆ ತುಂಬ ಪ್ರಚಾರ ಆಗಿ ಹೊರಗಡೆಯಿಂದೆಲ್ಲ ಬರ್ತಾರೆ. ಬಂದು ಇಲ್ಲಿ ಪ್ರಾರ್ಥನೆ ಮಾಡಿ ಏನೋ ಒಂದು ತೊಂದರೆಗಳನ್ನ ಕೇಳ್ಕೊಂಡಾಗ ಆ ತೊಂದರೆಗಳ ನಿವಾರಣೆಯಾಗಿ ಮತ್ತೆ ಬಂದು ಅವರ ಹರಕೆಯನ್ನು ತೀರಿಸ್ತಿದ್ದಾರೆ. ಮುಂಚೆ ಕೇರಳದಲ್ಲಿ ಇಂಥ ಹೋಮ ಹವನಗಳೆಲ್ಲ ಹೆಚ್ಚಾಗಿ ನಡೀತಿತ್ತು. ಆದರೆ ಈಗ ಇಲ್ಲಿ ತುಂಬ ಚೆನ್ನಾಗಿ ನಡೀತಿದೆ. ಇದರಿಂದ ಜನಗಳಿಗೆ ಅನುಕೂಲ ಆಗಿದೆ ಅಂತ ನಾವು ಕೂಡ ನಂಬಿದ್ದೀವಿ, ನಡ್ಕೊತಿದ್ದೀವಿ. ಇಲ್ಲಿ ಬಂದು ತುಂಬ ಜನ ಮದುವೆ ಆಗದಿದ್ದವರಿಗೆ ಇಲ್ಲಿ ಬಂದು ಪ್ರಾರ್ಥನೆ ಮಾಡಿ ಹೋದ್ಮೇಲೆ ಮದುವೆ ಆಗಿದೆ. ಕೆಲವರು ಮಕ್ಕಳಾಗದಿದ್ದವರಿಗೆ ಇಲ್ಲಿ ಬಂದು ಪ್ರಾರ್ಥನೆ ಮಾಡಿದ ಮೇಲೆ ಮಕ್ಕಳಾಗಿದೆ. ಹಾಗೆ ಇನ್ನೂ ಸಂಸಾರದಲ್ಲಿ ಬರೋ ಕೆಲವು ಸಮಸ್ಯೆಗಳು, ಜಮೀನಿನ ಸಮಸ್ಯೆಗಳು, ಈಗ ಯಾವ ಸಮಸ್ಯೆ ಇದ್ದರೂ ಕೂಡ ಇಲ್ಲಿ ಬಂದು ಪ್ರಾರ್ಥನೆ ಮಾಡಿ ಪರಿಹಾರ ಆದ ಉದಾಹರಣೆಗಳು ತುಂಬ ಇದೆ. ಹಾಗೆ ತುಂಬ ಶಕ್ತಿ ದೇವತೆ ಅಂತ ನಾವು ನಂಬ್ಕೊಂಡು ಬಂದಿದ್ದೀವಿ.
ನೋಡಿ, ಅಲ್ಲೊಂದು ಹೋಮ ನಡೀತಾ ಇದೆ, ದುರ್ಗಾ ಹೋಮ. ಅದು ಬೇರೆ ದೇಶದವರು ಅಲ್ಲಿ ಮಾಡಿಸ್ತಿರುವಂಥದ್ದು, ಅವ್ರಿಗೆ ಕೂಡ ಇಲ್ಲಿ ಬಂದಿಲ್ಲ. ಆದರೆ ಅವರಿಗೆ ಒಂದು ಸಮಸ್ಯೆ ಪರಿಹಾರ ಸಿಕ್ಕಿದ್ದಕ್ಕೆ ಅವ್ರು ಮಾಡ್ತಿದ್ದಾರೆ. ಕೋರ್ಟು ಕಚೇರಿ ಎಲ್ಲ ಹೊತ್ತು ತಂದವರಿಗೆ ಕೂಡ ಕೂಡಲೇ ಇಲ್ಲಿ ಅವರು ಬೆಂಗಳೂರಿಗೆ ಹೋಗೋದ್ರೊಳಗೆ ಇಲ್ಲಿ ಅವರಿಗೆ ಪರಿಹಾರ ಸಿಕ್ಕಿದೆ. ಅಷ್ಟು ಫಾಸ್ಟಾಗಿ ಇಲ್ಲಿ ಒಂದು ಶಕ್ತಿ ಇಲ್ಲಿ ಇದೆ. Sringeriಗೆ ಬಂದವರೆಲ್ಲ ಪ್ರತಿಯೊಬ್ಬರು ಇಲ್ಲಿಗೆ ಬಂದು ಹೋಗಬೇಕು ಅಂತ ಅನಿಸುತ್ತೆ. ಆ ರೀತಿಯ ಒಂದು ಶಕ್ತಿ ಇಲ್ಲಿದೆ. ಜೊತೆಗೆ ವರಾಹ ಅಂದರೆ ಪಂಜುರ್ಲಿ ದೇವಿಗಳ ಒಂದು ದೇವಸ್ಥಾನ ಇಲ್ಲಿದೆ.
ಭಾರತದಲ್ಲಿ ಮೂರನೇ ದೇವಸ್ಥಾನ ಈಗಾಗಲೇ ಕಾಶಿಯಲ್ಲಿ ಹಾಗೂ ತಾಂಜಾವೂರಿನಲ್ಲಿದೆ. ಕರ್ನಾಟಕದಲ್ಲಿರುವಂಥ ಏಕೈಕ ಒಂದು ವಾರಾಹಿ ದೇವಸ್ಥಾನ ಇದು.
ಇಡೀ ಭಾರತದಲ್ಲಿರ್ತಕ್ಕಂತಹ ಮೂರು ದೇವಸ್ಥಾನದಲ್ಲಿ ಈ ಕರ್ನಾಟಕದಲ್ಲಿರ್ತಕ್ಕಂಥದ್ದು ಏಕೈಕ ದೇವಸ್ಥಾನ ಅಂದರೆ ವಾರಾಹಿ ದೇವಸ್ಥಾನ ಅಂತ ಹೇಳ್ತಕ್ಕಂಥದ್ದು ಬಹಳ ಪ್ರಸಿದ್ಧವಾಗಿರ್ತಕ್ಕಂಥದ್ದು. ಈ ಹಿಂದಿನಿಂದಲೂ ಕೂಡ ಇಲ್ಲಿ ಬಹಳ ಜನರು ಭಕ್ತಾದಿಗಳು ಅನೇಕರು ಬಂದು ತಮ್ಮ ತಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಂಡು ಹೋಗ್ತಾಯಿದ್ದರು. ಇತ್ತೀಚೆಗೆ ಶೃಂಗೇರಿ ಜಗದ್ಗುರುಗಳು ಬಂದು ಅವರು ಈ ದೇವಸ್ಥಾನವನ್ನು ನವೀಕರಣ ಮಾಡಬೇಕು ಅಂಥೇಳಿ ಯೋಚನೆ ಮಾಡಿ ಎಲ್ಲರಿಗೂ ಕೂಡ ಹೇಳ್ತಾ ಬಂದರು. ತಮ್ಮ ಇಷ್ಟಾರ್ಥಗಳನ್ನು ಭೂಮಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಹಣಕ್ಕೆ ಸಂಬಂಧಪಟ್ಟತಕ್ಕಂಥದ್ದು, ನ್ಯಾಯಾಲಯದಲ್ಲಿರ್ತಕ್ಕಂತಹ ಕೇಸ್ ಬಗ್ಗೆ ಇದೆಲ್ಲವನ್ನೂ ಸಂಕಲ್ಪ ಮಾಡಿ ಇಲ್ಲಿ ಪ್ರಾರ್ಥನೆ ಮಾಡಿಕೊಂಡಾಗ ಎಲ್ಲರೂ ಇಷ್ಟಾರ್ಥವನ್ನು ನೆರವೇರಿಸಿಕೊಂಡು ಬಂದಿದ್ದಾರೆ.
ದಯಮಾಡಿ ಎಲ್ಲ ವೀಕ್ಷಕರು ಇದನ್ನು ಗಮನಿಸಿ. ಇಲ್ಲಿಗೆ ಶೃಂಗೇರಿಯ ಹತ್ತಿರ ಇರತಕ್ಕಂಥ ದೊಡ್ಡಹೊನ್ನೆಯಲ್ಲಿರ್ತಕ್ಕಂಥ ಈ ವಾರಾಹಿ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ನಿಮ್ಮ ಕಷ್ಟಗಳನ್ನು ನಿವಾರಣೆ ಮಾಡ್ಕೊಂಡು ಹೋಗಿ ಅಂತ ಹೇಳಿ ಪ್ರಾರ್ಥಿಸ್ತೀನಿ.